ಫೋನನ್ನು ಹೇಗೆ ಹಿಡಿದಿದ್ದೀರಿ ಎಂಬುದು ನೀವು ಎಷ್ಟು ಬುದ್ಧಿವಂತರು ಎಂಬುದನ್ನು ಹೇಳುತ್ತದೆ. ನಿಮ್ಮ ಫೋನನ್ನು ನೀವು ಯಾವ ರೀತಿಯಲ್ಲಿ ಅಥವಾ ಹೇಗೆ ಹಿಡಿದಿದ್ದೀರಿ ಎಂಬುದರ ಆಧಾರದ ಮೇಲೆ ನಿಮ್ಮ ನಡವಳಿಕೆಯ ಮಾದರಿಗಳನ್ನು ಅಥವಾ ನಿರ್ಧಾರ ತೆಗೆದುಕೊಳ್ಳುವ ಕೌಶಲ್ಯಗಳನ್ನು ತೋರಿಸುತ್ತದೆ. ಇದು ಸಿಲ್ಲಿ ಎನಿಸಿದರೂ ಕೂಡ ಈ ವ್ಯಕ್ತಿತ್ವ ಪರೀಕ್ಷೆಯು ನಿಮಗೆ ವಿಶಿಷ್ಟವಾದ ಕೆಲವು ವಿಷಯಗಳ ಬಗ್ಗೆ ಅರಿವು ಮೂಡಿಸಬಹುದು. ನಮ್ಮ ಫೋನ್ ಹೋಲ್ಡಿಂಗ್ ಶೈಲಿ ಅಂದರೆ ಮೊಬೈಲ್ ಹಿಡಿದುಕೊಳ್ಳುವ ರೀತಿ ನಿಮ್ಮ ಬಗೆಗಿನ ಕೆಲವು ವಿಷಯಗಳನ್ನು ಬಹಿರಂಗಪಡಿಸುತ್ತದೆ. ಒಂದು, ಒಂದು ಕೈಯಿಂದ ಹಿಡಿದುಕೊಳ್ಳುವುದು, ವಿರುದ್ಧ ಹೆಬ್ಬೆರಳಿನಿಂದ ನ್ಯಾವಿಗೇಟ್ ಮಾಡುವುದು, ಒಂದು ಹೆಬ್ಬೆರಳಿನಿಂದ ಸ್ಕ್ರಾಲ್ ಮಾಡುವುದು, ಇನ್ನೊಂದು ಕೈಯಲ್ಲಿ ಫೋನನ್ನು ಹಿಡಿಯಲು ಬಳಸುವವರು ವಿಶ್ಲೇಷಣಾತ್ಮಕವಾಗಿ ಮತ್ತು ಅರ್ಥಗರ್ಭಿತವಾಗಿ ಮಾತನಾಡುವವರಾಗಿರುತ್ತಾರೆ. ಜೊತೆಗೆ ಜೀವನದುದ್ದಕ್ಕೂ ಬುದ್ಧಿವಂತಿಕೆಯಿಂದ ವ್ಯವಹರಿಸುವ ಗುಣದವರಾಗಿರುತ್ತಾರೆ. ಅವರಲ್ಲಿ ತೀಕ್ಷ್ಣವಾದ ತಾರ್ಕಿಕ ಕೌಶಲ್ಯಗಳು ಇರುವುದರಿಂದ ಅವರನ್ನ ಮೋಸಗೊಳಿಸುವುದು ಬಹಳ ಕಷ್ಟ. ಒಂದು ಕೈಯಲ್ಲಿ ಮೊಬೈಲ್ ಹಿಡಿದು ಬೇರೆ ಬೆರಳಿನಲ್ಲಿ ನ್ಯಾವಿಗೇಟ್ ಮಾಡುವುದು. ಫೋನನ್ನು ಒಂದು ಕೈಯಲ್ಲಿ ಹಿಡಿದು ಇನ್ನೊಂದು ಕೈ ಬೆರಳು ಅಥವಾ ತೋರು ಬೆರಳಿನಿಂದ ನ್ಯಾವಿಗೇಟ್ ಮಾಡುವುದು. ಸಾಮಾನ್ಯವಾಗಿ ಇಂಥವರು ಏಕಾಂಗಿಯಾಗಿ ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಇತರರನ್ನ ಮೆಚ್ಚಿಸುವ ನವೀನ ರೀತಿಯ ಆಲೋಚನೆಗಳನ್ನು ಪ್ರಸ್ತುತಪಡಿಸಲು ಬಲ್ಲವರಾಗಿರುತ್ತಾರೆ. ತುಂಬ ನಾಚಿಕೆಯ ಸ್ವಭಾವರಾಗಿದ್ದು ಜನರ ಜೊತೆಯಲ್ಲಿ ಬೆರೆಯಲು ಸಮಯ ತೆಗೆದುಕೊಳ್ಳುತ್ತಾರೆ. ಮೂರು, ನಿಮ್ಮ ಫೋನನ್ನ ಹಿಡಿಯಲು ಎರಡು ಕೈಗಳನ್ನು ಬಳಸುವುದು. ಫೋನ್ ಹಿಡಿದುಕೊಳ್ಳಲು ಎರಡು ಕೈಗಳನ್ನು ಬಳಸುವವರು ದಕ್ಷ ಮತ್ತು ಯಾವುದೇ ಸಂದರ್ಭವಾಗಿರಲಿ ಹೊಂದಿಕೊಳ್ಳುವ ಮನಸ್ಥಿತಿಯವರಾಗಿರುತ್ತಾರೆ. ವೇಗವಾಗಿ ಬೆಳೆಯುತ್ತಿರುವ ಜಗತ್ತಿನಲ್ಲಿ ಯಾವ ರೀತಿಯಲ್ಲಿ ವ್ಯವಹರಿಸಬೇಕು ಎನ್ನುವುದನ್ನು ಬಲ್ಲವರಾಗಿರುತ್ತಾರೆ. ಸವಾಲುಗಳು ಹೇಗೆ ಬಂದರೂ ಕೂಡ ಅದನ್ನ ಗಮನವಿಟ್ಟು ದೃಢ ನಿಶ್ಚಯದಿಂದ ಎದುರಿಸುತ್ತಾರೆ. ಕು ಫೋನನ್ನ ಒಂದು ಕೈಯಿಂದ ಹಿಡಿದುಕೊಳ್ಳುವುದು. ನೀವು ನಿಮ್ಮ ಫೋನನ್ನು ಒಂದು ಕೈಯಿಂದ ಹಿಡಿದು ನಿಮ್ಮ ಹೆಬ್ಬೆರಳಿನಿಂದ ನ್ಯಾವಿಗೇಟ್ ಮಾಡುವವರಾಗಿದ್ದರೆ ನೀವು ಆತ್ಮವಿಶ್ವಾಸ ಹೊಂದಿದ್ದೀರಿ ಎಂಬುದನ್ನು ಮತ್ತು ಲೆಕ್ಕಾಚಾರವನ್ನು ಚೆನ್ನಾಗಿ ಮಾಡುತ್ತೀರಿ, ಅಲ್ಲದೆ ಸವಾಲುಗಳನ್ನು ಎದುರಿಸುತ್ತೀರಿ ಎಂಬುದನ್ನು ತೋರಿಸುತ್ತದೆ. ಈ ಅಂಶಗಳು ನಿಮ್ಮ ಯಶಸ್ಸಿಗೂ ಕಾರಣವಾಗುತ್ತದೆ. ಇತರರು ನಿಮ್ಮ ಸಾಮರ್ಥ್ಯವನ್ನು ಮೆಚ್ಚುತ್ತಾರೆ, ಆದರೆ ಸಂಬಂಧಗಳ ವಿಷಯದಲ್ಲಿ ನೀವು ಹೆಚ್ಚು ಯೋಚನೆ ಮಾಡಿ ಮುಂದುವರಿಯುವುದರಿಂದ ಮತ್ತು ಎಚ್ಚರಿಕೆಯಿಂದ ಮೌಲ್ಯಮಾಪನ ಮಾಡುವ ಗುಣಗಳು ನಿಮ್ಮನ್ನ ಸಂಬಂಧಗಳಿಂದ ದೂರ ಇರುವಂತೆ ಮಾಡುತ್ತದೆ. ಆದರೆ ನಿಮ್ಮ ಈ ಗುಣ ನೀವು ಕ್ಷಣಿಕ ಖುಷಿಗಳಿಗೆ ಸಮಯ ನೀಡುವುದಕ್ಕಿಂತ ಅರ್ಥಪೂರ್ಣ ಸಂಬಂಧಗಳಿಗೆ ಆದ್ಯತೆ ನೀಡುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಇದೇ ರೀತಿಯ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.